Chikkaballapur ಮೂಲಕ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ 69 ರಸ್ತೆ ಅಗಲೀಕರಣ ಕಳೆದ ಒಂದು ವಾರದಿಂದ ಭರದಿಂದ ಸಾಗಿತ್ತು. ಖಾಸಗಿ ಕಟ್ಟಡಗಳ ಮಾಲೀಕರು ತಾವೇ ಸ್ವತಃ ಕಟ್ಟಡಗಳ ತೆರವು ಕಾರ್ಯ ಮಾಡಿಸುತ್ತಿದ್ದರು. ತೆರವು ಕಾರ್ಯದಲ್ಲಿ ತೊಡಗಿದ್ದ ಕಾರ್ಮಿಕರು ಕೆಲಸದ ವೇಳೆ ಸರಿಯಾದ ಸುರಕ್ಷತಾ ಕ್ರಮ ಮತ್ತು ಮಾರ್ಗದರ್ಶನವಿಲ್ಲದೆ ಕೆಲಸ ಮಾಡುತ್ತಿದ್ದರಿಂದ ನಡೆದ ಅವಘಡದಿಂದಾಗಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದು, ಮೂವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆ ಮುಂಭಾಗದ ಹೋಟೆಲ್ ಕೆಂಪಣ್ಣ ಕಟ್ಟಡ ತೆರವು ಮಾಡುವಾಗ ಸರಿಯಾದ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳದ ಕಾರಣ ಚಾವಣಿ ಕುಸಿದು ಬಿದ್ದು ಇಸ್ಲಾಂಪುರದ ಕಾರ್ಮಿಕ ಸಮೀವುಲ್ಲಾ ಎಂಬಾತ ಮೃತಪಟ್ಟಿದ್ದಾನೆ. ಅವರ ಕುಟುಂಬದ ಸದಸ್ಯರೇ ಆದ ಮನ್ಸೂರ್ ಅಲಿ, ನದೀಂ, ಶಫಿವುಲ್ಲಾ ಎನ್ನುವರಿಗೆ ಗಂಭೀರ ಗಾಯಗಳಾಗಿ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತ ವ್ಯಕ್ತಿಯ ಸಂಬಂಧಿಕರು, ಗಾಯಾಳುಗಳ ಸಂಬಂಧಿಕರು ನೂರಾರು ಜನ ಜಿಲ್ಲಾಸ್ಪತ್ರೆ ಬಳಿ ಜಮಾಯಿಸಿದ್ದು ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಚಾವಣಿ ಕುಸಿದು ಜೀವ ಕಳೆದುಕೊಂಡ ಮಾಹಿತಿ ತಿಳಿಯುತ್ತಿದ್ದಂತೆ ನಗರಸಭೆ ಅಧ್ಯಕ್ಷ ಎ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್, ನಗರಸಭಾ ಸದಸ್ಯರು, ಕೆಲ ಮುಖಂಡರು ಆಸ್ಪತ್ರೆ ಕಡೆ ದೌಡಾಯಿಸಿ ಸಂತ್ರಸ್ತ ಕುಟುಂಬಗಳಿಗೆ ಸಮಾಧಾನ ಹೇಳುತ್ತಿದ್ದರು. ಇನ್ನು ರಸ್ತೆ ಅಗಲೀಕರಣ ಪ್ರಾರಂಭವಾದಾಗಿನಿಂದ ಇದೇ ಮೊದಲ ಕಹಿ ಘಟನೆ ಸಂಭವಿಸಿದ್ದು, ಕಾರ್ಮಿಕರು ಕೆಲಸ ಮಾಡುವ ವೇಳೆ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಮಾಲೀಕರು ಅದಕ್ಕೆ ಬೇಕಾದ ಪೂರಕ ಸೌಕರ್ಯಗಳನ್ನು ಒದಗಿಸಬೇಕು ಎಂಬುದು ಈಗ ಅರಿವಾದಂತೆ ಕಾಣಿಸುತ್ತಿದೆ.
ನಮಗೆ ಜಾಸ್ತಿ ಏಟು ಬಿದ್ದೈತೆ, ಫುಲ್ ಇದಾಗಿದೆ.
ಏನು ಹೆಸರು?
ಶಫಿವುಲ್ಲಾ, ಸಮೀವುಲ್ಲಾ.
ಅವರಿಬ್ರಿಗೂ ಇದಾಗಿದೆಯಾ?
ಏಟುಗಳು ಬಿದ್ದೈತೆ.
ಹಾಂ ಹಾಂ. ಎಲ್ಲಿ, ಯಾವ ಬಿಲ್ಡಿಂಗ್ ಹೊಡಿತಾ ಇದ್ದಿದ್ದು?
ಇದರ ಹತ್ರ, ಹಾಸ್ಪಿಟಲಿನ ಸ್ವಲ್ಪ ಮುಂದೆ, ಕೋಳಿ ಅಂಗಡಿ ಪಕ್ಕದಲ್ಲಿ.
ಹಾಂ, ಎಷ್ಟು ಜನ ಇದ್ರಿ ಆ ಬಿಲ್ಡಿಂಗಲ್ಲಿ?
ನಾಲ್ಕು ಜನ ಇದ್ದರು.
ಇಬ್ಬರಿಗೆ ಇದಾಗಿರೋದಾ?
ಹಾಂ, ಇಬ್ಬರಿಗಾಗಿದೆ.
ನೀವು ಇದ್ರಾ ಅಲ್ಲಿ ಜೊತೇಲಿ?
ಇಲ್ಲ, ನಾವು ಪಕ್ಕದ ಬಿಲ್ಡಿಂಗಲ್ಲಿ ಮಾಡ್ತಾಯಿದ್ದೀವಿ.
ಹಾಂ.
ನಗರ ಠಾಣೆ ಪಿಎಸ್ಐ ನಂಜುಂಡಯ್ಯ ಮತ್ತು ಸಿಬ್ಬಂದಿ ಆಸ್ಪತ್ರೆಗೆ ಆಗಮಿಸಿ ಎಮರ್ಜೆನ್ಸಿ ವಾರ್ಡ್ನಲ್ಲಿ ತುಂಬಿಕೊಂಡಿದ್ದ ಜನರನ್ನು ಹೊರಗೆ ಕಳುಹಿಸಿ ಪ್ರಕರಣ ದಾಖಲಿಸಿಕೊಂಡು ಘಟನೆ ವಿವರಗಳನ್ನು ದಾಖಲೆ ಮಾಡುತ್ತಿದ್ದರು. KS Narayanaswamy, news TV, Chikkaballapur.